ಎಲ್ರಿಗೂ ನಮಸ್ಕಾರ ತುಂಬಾ ಖುಷಿ ಆಯ್ತು ನೀವೆಲ್ಲ ವಿತ್ ಫ್ಯಾಮಿಲಿ ಬಂದು ಬೆಳಗ್ಗೆಯಿಂದ ನಾವು ರಿವ್ಯೂಸ್ ಎಲ್ಲ ಚೆಕ್ ಮಾಡ್ತಿದೀವಿ ಎಲ್ಲರ ರಿಪೋರ್ಟ್ ಕೇಳ್ತಿದ್ವಿ ಏನೋ ನಿಮ್ಗೆ ನೀವೆಲ್ಲ ಸೂಪರ್ ಬಟ್ ಬುಕ್ ಮೈ ಶೋ ಸುಮ್ ಸುಮ್ನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದಾರೆ ಬರೀ ಒಂದೊಂದು ಸ್ಟಾರ್ ಗಳು ಕೊಡ್ತಿದ್ದಾರೆ ಬೇಕು ಬೇಕು ಅಂತ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ ಸೊ ನೀವು ಸಪೋರ್ಟ್ ಮಾಡಿದ್ರೆ ಏನೇ ಪ್ರಯತ್ನ ಇದ್ರು ನಮ್ಮನ್ನು ನೀವು ಗೆಲ್ಸೋ ಜವಾಬ್ದಾರಿ ನಿಮ್ದು ಅಂಡ್ ನೀವು ಗೆಲ್ಲಿಸ್ತೀರ ನಂಬಿಕೆ ನಮಗಿದೆ ನಮ್ ಸೆಲೆಬ್ರಿಟೀಸ್ ನೀವು ನೀವು ನಮ್ಮನ್ನ ಗೆಲ್ಲಿಸ್ಕೊಡ್ತೀರಾ ಅಂತ ನಂಬಿದ್ದೀನಿ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ ಅದು ಗೊತ್ತಿಲ್ಲ ದರ್ಶನ್ ಮೇಲೆ ಕೋಪನ ನನ್ ಮೇಲೆ ತೀರ್ಸ್ಕೊತಾ ಇದ್ದಾರೆ ಅಂತ ಅನ್ಸ್ ಅನ್ಸುತ್ತೆ ಸೊ ನೀವುಗಳು ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂಡ್ ನಿಮ್ಗಳು ಸಪೋರ್ಟ್ ಇರೋರ್ಗು ನಮ್ಗೂ ಒಂದು ಆನೆ ಬಲ ಇದ್ದಂಗೆ ನಾವು ಧೈರ್ಯವಾಗಿ ಮುಂದೆ ನಿಂತಿರ್ತೀವಿ ಅಂಡ್ ಅವ್ರು ಏನೇ ಪ್ರಯತ್ನ ಪಟ್ರು ನೀವ್ ಅದನ್ನ ಗೆಲ್ಸಕ್ ಬಿಡಲ್ಲ ಅಂತ ನನಗ್ ಗೊತ್ತು ನಮ್ಮನ್ ನಮ್ ಬೆನ್ನಿಂದ ನಿಂತಿದ್ರೆ ಅಂಡ್ ನಮ್ಮನ್ ಗೆಲ್ಸ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮ್ಗಿದೆ ಅಂಡ್ ಥ್ಯಾಂಕ್ ಯು ಎಲ್ಲದಕ್ಕೂ ಏನಿಲ್ಲ ನಿಮ್ಗೆ ಈ ಸಿನಿಮಾ ನೋಡಿದಾಗ ಏನ್ ಅನ್ಸ್ತು ಸುಳ್ಳೇ ಬೆಳೆ ಸುಮ್ ಸುಮ್ನೆ ಸುಳ್ಳೇ ಬೆಳೆ ನಿಮ್ಗೆ ಏನ್ ಅನ್ಸ್ತು ಅದನ್ನ ದಯವಿಟ್ಟು ಹೇಳಿ ಅಷ್ಟೇ